ಅಮ್ಮ, ಅಮ್ಮ.
ಏನು ರಮೇಶ, ತಂದೇನು ಹೂವನೆಲ್ಲ? ನಾ ಹೂವ ಹಣ್ಣು ಎಲ್ಲ ಹೇಳಿದ್ನಲ್ಲೋ?
ಹ್ಞೂನಮ್ಮ, ತಂದಿದ್ದೀನಿ. ಬಾ ಇಲ್ಲಿ ನೋಡ್ಬಾ, ಎಲ್ಲ ತಂದಿದ್ದೀನಿ ಕಣಮ್ಮ. ಆ, ಇವು ಗುಲಾಬಿ ಹೂವು, ಆಮೇಲೆ ಮಲ್ಲಿಗೆ ಹೂವು, ಆಮೇಲೆ ದ್ರಾಕ್ಷಿ, ಸೇಬು, ಬಾಳೆಹಣ್ಣು ಎಲ್ಲ ತಂದಿದ್ದೀನಿ ನೋಡು. ಇನ್ನೇನೇನೋ ತರಬೇಕೆ?
ಇಸ್ ಕನಕಾಂಬ್ರ ತರಕ್ಕಿಲ್ಲೇನ ಪಪ್ಪ? ಹಾ, ಒಂದ್ ಮಾರ ಎರಡ್ ಮಾರನ?
ಕನಕಾಂಬ್ರ ಹೂವು ಅಲ್ಲಿ ಇರ್ಲಿಲ್ಲ ಕಣಮ್ಮ, ನಾನು ಅಲ್ಲೆಲ್ಲ ಹುಡ್ಕಕ್ ಹೋಗ್ಲಿಲ್ಲ, ಬೇರೆ ತಕ್ಕೆಲ್ಲೂ ಹೋಗ್ಲಿಲ್ಲ, ಅದೇ ಬಂದೆ ನಾನು ಮರ್ತು. ಹ್ಞೂ ಬಿಡು, ಇಲ್ಲೇ ನಮ್ಮೂರಾಗೆ ಶಾಮಣ್ಣರ ಮನೆಗೆ ಬಿಡ್ತಾವೆ, ಹೋಗಿ ಒಂದು ಎರಡು ಮಾರು ತಾಂಬತ್ತೀನಿ ತಿರಾನ. ಹಾಂ.
ಹ್ಞೂ ಸರಿ ಹೋಗು, ಜಲ್ದು ತಕೊಂಬಂದ್ ಬಿಡ್ಬೇಕು ಹಂಗ. ಹಾ ಏ ಅತ್ತೆ, ಇದೇನತ್ತೆ ಇಷ್ಟೊಂದು ಗುಲಾಬಿ ಹೂವ, ಮಲ್ಲಿಗೆ ಹೂವ, ಹಣ್ಣು ಎಲ್ಲ ತರ್ಸಿದೀರಾ? ಈ ಏನು ವಿಶೇಷ ನಮ್ಮ ಮನೆಗೆ ಇವತ್ತು? ಹಾ, ಇವತ್ತು ಪ್ರಸ್ತ ಶಾಸ್ತ್ರ ಇಟ್ಕೊಂಡಿದೀವಿ ನಮ್ ರಾಧಮ್ಗುನು ನಮ್ ರಾಧಮ್ಮನ್ ಗಂಡಗುನು. ಹಾ, ನಮ್ಮ ಮನೆಗೇನೆ ಪ್ರಸ್ಥಾನ ಈಗ್ಲಾ? ಹ್ಞೂ ಕಣಿ, ಮತ್ತೆ ಮದ್ವೆ ಆದಾಗ್ಲೇನೆ ಇದು ಆಗ್ಬೇಕಾಗಿತ್ತು. ಏನ್ ಮಾಡ್ತೀಯ, ಅವಾಗ ಆಗಿಲ್ಲ, ಸುಮ್ಮನೆ ಇದಾವೆ. ಇವಳು ಅಂತ ಹೇಳಿಲ್ಲ ಹೆಂಗ್ ಗೊತ್ತಲಾಗೆ ನಿನ್ನೆ ಸಹ ರಾಮು ಇಂದನ ನಮಗೆ ಗೊತ್ತಾಗಂಗಾಯ್ತು. ಈಗ ಎಲ್ಲ ಗೊತ್ತಾದ್ಮೇಲೂ ಸುಮ್ಮನೆ ಇರಕ್ಕಾಗುತ್ತೆ ತಾಯಿಯಾಗಿ ನಾನು. ಅದಕ್ಕೆ ನಮ್ಮ ಮನೆಗೇನೆ ಆ ಶಾಸ್ತ್ರನ ಮುಗಿಸ್ಬಿಡೋಣ ಅಂತ ಹೇಳಿ ಇವತ್ತು ಪ್ರಸ್ತುತ ಶಾಸ್ತ್ರಕ್ಕೆ ಇಕ್ಕೊಂಡಿದೀನಿ. ಹೋಗಿ ನಿಮ್ ಕೋಣೆನೆಲ್ಲನ ಅಚ್ಚುಕಟ್ಟಾಗೆಲ್ಲನ ಧೂಳು ಪಾಳೆ ಎದ್ರೆ ಕಸ ಎಲ್ಲ ಗುಡಿಸಿ ಅಚ್ಚುಕಟ್ಟಾಗಿ ನೆಲ ತೊಳೆದು ಹೂವು ಹಣ್ಣು ಎಲ್ಲ ತಾಂಡೋಗಿ ಜೋಡ್ಸು. ಹ್ಮ್ ಹಂಗ ನಾನ ನಾನೆಲ್ಲ ಹೊಂದಿಸ್ಬೇಕಾ ಪ್ರಸ್ತುತಕ್ಕೆ? ಆ ನಾನ ಅಂತ ರಾಗ ಹೇಳಿಕೆಯಲ್ಲೇ ನೀನಲ್ದೆ ಇನ್ಯಾರು ಮಾಡ್ತಾರೆ ಈ ಕೆಲ್ಸನ? ಹಾ, ಹೋಗೋಗು, ಜಲ್ದು ಮಾಡೋಗು. ರಮೇಶ, ನೀನು ಹೋಗಿ ಏ, ಒಂದ್ ಮಾರ ಎರಡ್ ಮಾರ ಕನಕಾಂಬ್ರ ತಗೊಂಡು ಹಂಗೆ ಒಂದ್ ಲೀಟ್ರು ಹಾಲು ಒಯ್ಸ್ಕೊಂಬ ಹಂಗೆ ಹಂಗ. ಹಾ, ಹಾಲಿದ್ರೆ ಅವ್ರ ಚೊಮ್ನಾಗೋ ಇಲ್ಲಾಂದ್ರೆ ತಾಲೆಗೋ ಟಿಪ್ಪಿಂಗ್ ಕೆರೆಗೋ ಯಾತ್ರಾಗನ ಒಯ್ಸ್ಕೊಂಬ, ತಾಂಡೋಗಿ ತಿರ್ಗಾ ಕೊಡಕ್ಕಾಗುತ್ತೆ ಹಂಗ.
ಹ್ಞೂ ಸರಿ ಅಮ್ಮ, ಆಯ್ತು, ಹೋಗಿ ತಾಂಬತ್ತೀನಿ ಹೇಳು.
ಏ ರಾಣಿ, ಆ ಹೂವನು ಹಣ್ಣುನು ತಕೊಂಡು ಹೋಗಿ ನಿಮ್ ಕೋಣೆನೆಲ್ಲನ ಅಲಂಕಾರ ಮಾಡೋಗ್ ಹೋಗಿ. ಹಾ.
ರಾಣಿ, ಜಲ್ ಜಲ್ದು ಎಲ್ಲನ ರೆಡಿ ಮಾಡಿ ಹೋಗು. ಹ್ಞೂ, ನಾನು ಹೋಗಿ ಹಾಲು ತಕೊಂಡು ಹೂವು ತಗೊಂಬತ್ತೀನಿ. ಕನಕಾಂಬ್ರ ಹೂವು ತರ್ಬೇಕಂತೆ. ಈ ಮಲ್ಲಿಗೆ ಹೂವನು ಗುಲಾಬಿ ಹೂವನ್ನು ತಕೊಂಡೋಗಿ ಎಲ್ಲನ ಅಚ್ಚುಕಟ್ಟಾಗಿ ಅಲಂಕಾರ ಅಲಂಕಾರ ಮಾಡಿ ಹೋಗು. ಹ್ಞೂ.
ಆಯ್ತಾಯ್ತು, ಮಾಡ್ತೀನಿ, ಹೋಗ್ರಿ ನೀವು. ನಮ್ಮ ಎಲ್ಗೋದ್ಲು ಎಲ್ಗೋದ್ಲೆ? ಬನ್ನಿ ಅವಳ ಗಂಡ ಪಟೇಲಪ್ಪ ಎಲ್ಗೋದ್ರ ಏನೋ ನನಗೇನ್ ಗೊತ್ತು? ಆ ನಿನ್ಗೇನ್ ಗೊತ್ತಿರ್, ನಿನ್ಗೇನು ಗೊತ್ತಾಗಲ್ಲ, ನಾನೇ ಹೋಗಿ ನೋಡ್ತೀನಿ. ನೀನು ಹೂವ ತಕೊಂಡೋಗಿ ಅಲಂಕಾರ ಮಾಡಕ್ ಹೋಗಿ ಜಲ್ದು. ಇವ್ರ ಮದ್ವೆ ಆಗಿ ಆಲೆ ಆರು ತಿಂಗಳು ಮ್ಯಾಲಾತು. ಇವಾಗ ನಮ್ಮ ಅತ್ತೆ ನೋಡು ಪ್ರಸ್ತ ಇಕ್ಕೆಂಬುತ್ತ ಅದಕ್ಕೆ. ಹಾ ಅಲ್ಲ, ಅವರು ಮಕ್ಳು ಬೇಡ, ಇನ್ನೊಂದ್ ಮಗು ಆದ್ರೆ ಸರಿ ಇರಲ್ಲ ಅಂತ ಹೇಳಿ ಅವರೇ ದೂರ ಇರ್ಬೇಕಾದ್ರೆ ನಮ್ಮ ಅತ್ತಿಗೇನಪ್ಪ ಅಷ್ಟೊಂದು ಇದು. ಹ್ಮ್ ಇವ್ರ ಪ್ರಸ್ತ ಮಾಡ್ಸಕ್ಕೆ. ಅಲ್ಲ, ಇಬ್ರಿಗೂ ಎಳ್ಳೆ ಮದ್ವೆ, ಅದು ನೀನ್ ಹಂಗೇನೆ ಇಷ್ಟು ಸಂಭ್ರಮದಿಂದ ಮಾಡ್ಬೇಕಾ? ಹಾ, ಅದು ಯಾವಾಗ್ಲೂ ಆಗಿರೋ ಮದ್ವಿಗೆ ಈಗ ಅದ್ರಾಗೆ ನಾನೇ ಅಲಂಕಾರ ಮಾಡ್ಬೇಕಂತೆ. ಹಾ, ಪ್ರಸ್ತದ ರೂಮ್ ಇನ್ನೇನ್ ಮಾಡೋದು, ನನ್ ಕರ್ಮ, ಹೋಗಿ ಮಾಡ್ತೀನಿ. ಅಷ್ಟೊಂದು ಹೂವ ಬೇಕಾಗಿತ್ತ? ಅಯ್ಯ.
ಈ ಪ್ರಸ್ತ ನಡಿಬಾರ್ದು. ಹ್ಮ್ ಹೆಂಗಾದ್ರೂ ಮಾಡಿ ಇವರಿಬ್ರು ಹಿಂಗೆ ಇರ್ಬೇಕು. ಹ್ಮ್ ಇವರಿಬ್ರು ಮಧ್ಯೆ ಸಂಸಾರ ಶುರು ಆಗ್ಬಾರ್ದು. ಹ್ಮ್ ಹಂಗೆ ಏನಾದ್ರೂ ಮಾಡ್ಬೇಕಲ್ಲ, ಏನ್ ಮಾಡ್ಲಿ? ರಾಣಿ ರಾಣಿ, ರಮೇಶ ಹಾಲ್ ತಂದ್ರೆ ಹಾಲ್ ಕಾಯಿಸ್ಬಿಟ್ಟು ಅದಕ್ಕೊಂದಿಷ್ಟು ಸಕ್ಕರೆ ಹಾಕಿ ಒಂದ್ ಲೋಟ ಕೊಯ್ದಿಕ್ಕಮ್ಮ. ಹಂಗ ಹಾಲ? ಹ್ಞೂ ಸರಿ ಆಯ್ತು, ಕಾಸಿ ಇಕ್ತೀನಿ ಹೇಳು ಲೋಟ ಕೊಯ್ದು. ಹಾ ಹಾ ಸರಿ ಸರಿ, ಹಿಂಗೆ ಮಾಡ್ತೀನಿ. ಹಂಗ್ ಮಾಡಿದ್ರೆ ಅವರಿಬ್ರು ಪ್ರಸ್ತ ನಡೆಯೋದೇ ಇಲ್ಲ ಇವತ್ತು ರಾತ್ರಿಗೆ. ಹ್ಮ್ ನಮ್ಮ ಅತ್ತೆ ಮಾಡಿರೋ ಈ ಪ್ರಸ್ತದ ವ್ಯವಸ್ಥೆ ಎಲ್ಲನ ವ್ಯರ್ಥ ಆಗೋದಂತೂ ಗ್ಯಾರಂಟಿ. ಹ್ಮ್ ಹಂಗೆ ಮಾಡ್ತೀನಿ. <laughs> ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಹ್ಮ್ ನಮ್ಮತ್ತೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಪ್ರಸ್ತಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹ್ಮ್ ಅಳಿಯಂಗು ಮಗಳಿಗನು. ಹ್ಮ್ ಆ ಪ್ರಸ್ತ ನಡೆದ್ರೆ ತಾನೆ. ಈಗ ಮೊದ್ಲು ಈ ಹೂವ ತಗೊಂಡು ಈ ರೂಮ್ನೆಲ್ಲನ ಅಲಂಕಾರ ಮಾಡೋಣ. ಹ್ಮ್ ಮುಂದೆ ಏನಾಗುತ್ತೋ ನೋಡೋಣ. ಬಾರಮ್ಮ ರಾಧಮ್ಮ, ನಿನ್ ಗಂಡನ್ ಕರ್ಕೊಂಡು ಬಾ. ರಾಮು ಬಾರ ಒಳಕ್ಕೆ. ಬಾರಪ್ಪ ಪಟೇಲಪ್ಪ, ಬಾ ಒಳಕ್ಕೆ.
ಅತ್ತೆ ಅತ್ತೆ ಏನತ್ತೆ ವಿಶೇಷ? ಹಾ, ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಾ ಇದ್ರ, ಬರ್ರಿ ಬರ್ರಿ ಅಂತಾನ?
ಅಯ್ಯೋ, ನಿಮ್ ಹೆಂಡತಿ ನಿಮ್ಗೆ ಹೇಳಿಲ್ವೇನಪ್ಪ ಏನೂನು?
ಇಲ್ಲ, ಅದೇ ಅಮ್ಮಯ್ಯ ಏನಕ್ಕೋ ಅರ್ಜೆಂಟು ಕರಿತೈತೆ ಬರ್ರಿ ಅಂತ ಹೇಳಿ ಹೇಳಿದ್ಲು. ಏನಕ್ಕೆ ಏನಕ್ಕೆ ಅಂತ ಕೇಳಿದ್ರು ಏನು ಹೇಳ್ತಿಲ್ಲ ಅತ್ತೆ. ಏನಕ್ಕೆ ಇವಾಗ? ಏನೋ ನಾವು ಮಾತಾಡ್ಸ್ಕೊಂಡು ಹೋಗೋಣ, ನೀವು ಹೋಗಿರ್ರಿ ನಾನು ಬರ್ತೀನಿ ಸಾಯಂಕಾಲಕ್ಕೆ ಅಂತ ಹೇಳಿದ್ದೆ. ನೀವು ನೋಡಿದ್ರೆ ಇಲ್ಲಿ ಏನೋ ವಿಶೇಷ ಇಕ್ಕೊಂಡಿರಂಗೆ ಕಾಣ್ತೀರಾ. ಏನಾದ್ರೂ ಪೂಜೆ ಗೀಜೆ ಐತಾ ನಿಮ್ಮ ಮನೆಗೆ?
ಅಯ್ಯೋ ರಾಧಮ್ಮ, ಹೇಳ್ಬೇಕು ತಾನೇ ನಿನ್ ಗಂಡಗ ಅಲ್ಲೇ ಹೊರಗೇನೆ. ಹ ಏನು ಅಂತಾನ? ನಾನ್ ಹೆಂಗ್ ಹೇಳೋದು? ಹಾ ರಾಧಮ್ಮ, ನೀನೇ ಹೇಳಮ್ಮ ನಿನ್ ಗಂಡಗೆ ಅದೇನು ಅಂತಾನ. ಅಯ್ಯೋ ಹೋಗಮ್ಮ, ನನ್ಗೊಂಥರ ಆಗ್ತೈತೆ, ನಾನು ಹೇಳಕ್ಕಾಗಲ್ಲ. ಸರಿ ಬಿಡ್ರಿ, ಒಳಕ್ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ. ಕುತ್ಕೊಳ್ರಿ ಹಾ ಒಂದ್ ಸ್ವಲ್ಪ ಹೊತ್ತು.
ರಾಧಾ ರಾಧಾ, ಏನ್ ರಾಧಾ ಇದು?
ರಾಣಿ, ಅಲಂಕಾರ ಮಾಡಿದ್ದ ಆಗಿದ್ರೆ ಬಾರಿ ನೀನ್ ಹೊರಕ್ಕೆ.
ನನಗೇನು ಅರ್ಥ ಆಗ್ತಾ ಇಲ್ಲ.
ರೀ, ಅದು ಅದು ಇವತ್ತು ನಮ್ಮಮ್ಮಯ್ಯ ನಮ್ಮಿಬ್ಬರಿಗೂ ಪ್ರಸ್ತುತ ಶಾಸ್ತ್ರ ಇಟ್ಕೊಂಡವ್ರೆ. ಹ್ಮ್ ಅದನ್ನೇ ಹೇಳಕ್ ನನ್ಗೆ ಯಾಕೋ ಒಂಥರ ನಾಚಿಕೆ ಆದಂಗಾತು, ಅದಕ್ಕೆ ಹೇಳಿಲ್ಲ. ಹ್ಮ್
ಆ ಪ್ರಸ್ತುತ ಶಾಸ್ತ್ರನಾ ಇವತ್ತಾ? ಯಾಕೆ?
ಯಾಕೆಂದ್ರೆ ಈ ರಾಮುಯಿಂದನ ನಮ್ಮಿಬ್ರು ಮಧ್ಯೆ ಏನೂ ಇಲ್ಲ, ಸಂಸಾರ ಶುರುವಾಗಿಲ್ಲ ಅಂಬೋದು ನಮ್ಮಮ್ಮಗೆ ಗೊತ್ತಾಯ್ತು. ಅದಕ್ಕೆ ಇಲ್ಲೇ ಶಾಸ್ತ್ರ ಮುಗಿಸ್ತೀನಿ ಅಂತ ಹೇಳಿ ಇವತ್ತು ಏರ್ಪಾಡು ಮಾಡಿದ್ದಾರೆ. ಹ್ಮ್
ಹೌದಾ, ಸರಿ ಬಿಡು, ಅವ್ರ ಆಸೆಗೆ ನಾವ್ಯಾಕೆ ಬೇಡ ಅಂಬ್ಲಿ, ನೀನೇ ನಾನು ಹೇಳಿದ್ರೆ ಕೇಳಲಿಲ್ಲ. ಹ್ಞೂ.
ಅತ್ತೆ ಆಯ್ತು ಎಲ್ಲನ, ಅವ್ರಿನ್ನ ಹಾಲು ತರ್ಲಿಲ್ಲ, ನಾನೇ ಹೋಗಿ ತಗೊಂಬತ್ತೀನಿ ಹಾಲ. ಹ್ಮ್ ಸರಿ ಹೋಗಮ್ಮ. ಹಾ ಈ ರಮೇಶ ಒಬ್ಬ ಜಲ್ದ್ ಬರೋಣ ಅಂಬಲ್ಲ, ಎಲ್ಗಾನ ಕಳ್ಸಿದ್ರೆ. ಹೋಗೋಗು ಜಲ್ದು ಹಾಲು ತಕೊಂಬರೋಗ್ ಹೋಗಿ. ಸರಿ ಅತ್ತೆ ಆಯ್ತು, ಹಂಗೆ ಒಂದಿಷ್ಟು ಅಂಗಡಿಗೆ ಹೋಗ್ಬೇಕು, ಏನೋ ತಗೋಬೇಕು. ತಗೊಂಡು ಹಂಗೆ ಹಾಲು ತಗೊಂಡು ನಾನು ಬರ್ತೀನಿ. ಅವ್ರು ಹೂವು ತಗೊಂಬರ್ಲಿ ನಿಧಾನಕ್ಕೆ. ಹಂಗೆ ಹಾಲು ಕಾಯಿಸಿ ಹಾ ಲೋಟಕ್ಕೆ ಒಯ್ದು ಇಕ್ಬೇಕಲ್ಲ ರೆಡಿ ಮಾಡಿ. ಹ್ಮ್ ನಾನು ಹೋಗಿ ಹಾಲು ತಗೊಂಬರ್ತೀನಿ. ಅಂಗಡಿಗ ಯಾಕೆ ತರ್ಬೇಕೆ? ಅಯ್ಯೋ ಅತ್ತೆ, ಅದು ಬಾದಾಮಿ ಬಾದಾಮಿ ಪುಡಿನ ಹಾಲ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಹಾಲು ಅಂತಾನ. ಹ್ಮ್ ಹೌದಾ, ಸರಿ ಸರಿ ಆತು, ಜಲ್ದ್ ಬರ್ಬೇಕು ಹೋದಾಳು, ನೀನು ಅತ್ಲಾಗೆ ಹೋಗ್ಬೇಡ. ಸರಿ ಅತ್ತೆ ಆಯ್ತು, ಬತ್ತೀನಿ ಹೇಳು ಜಲ್ದು.
ಅತ್ತೆ, ಇದೆಲ್ಲ ಯಾಕತ್ತೆ ಈಗ? ಹಾ.
ಸುಮ್ನಿರಪ್ಪ, ಇದೆಲ್ಲನ ಆದ್ರೇನೆ ಮತ್ತೀಗ ಗಂಡ ಹೆಂಡತಿ ಸುಖವಾಗಿರೋದು, ಸಂಸಾರನು ಚೆನ್ನಾಗಿ ಸರಾಗವಾಗಿ ನಡ್ಕೊಂಡು ಹೋಗೋದು. ಹ್ಮ್ ಯಾವ್ದ್ಯಾವ್ದು ಯಾವಾಗ ಯಾವಾಗ ಆಗ್ಬೇಕು ಅದೆಲ್ಲ ಆಗ್ಬಿಡ್ಬೇಕು. ಹ್ಮ್ ನಿಮಗೆ ಗೊತ್ತಾಗಲ್ಲ, ಸುಮ್ನಿರಿ, ಎಲ್ಲ ಒಳ್ಳೇದಾಗುತ್ತೆ, ನೀವೇನು ಯೋಚನೆ ಮಾಡ್ಬೇಡಿ, ಸುಮ್ನಿರಿ. ಹ್ಮ್ ರಮೇಶ ಹೋದನ ಅತ್ತೆ ಹೋಗ್ತಾನಪ್ಪ. ಹ್ಮ್ ಜಲ್ದ್ ಬರೋಣ ಅಂಬಲ್ಲ. ರಾಣಿ, ನೀನು ಜಲ್ದ್ ಬಂದಲ್ಲಿ, ಅವನ್ಗಿಂತ ಎಲ್ಲಿ ಅವನು? ಅತ್ತೆ, ಹೂವ ಇನ್ನ ಕಟ್ಟೋದಾಗಿರ್ಲಿಲ್ಲ. ಹಾ, ಕಟ್ಟಿದ್ಮೇಲೆ ನಾನು ತಾಂಬತ್ತೀನಿ, ಇವನ್ ಹಾಲು ತಗೊಂಡೋಗು ಅಂತ ಕೊಟ್ರು, ನಾನು ತಕೊಂಬಂದೆ. ನಾನು ಕಾಸು ಬಿಟ್ಟು ರೆಡಿ ಮಾಡಿಕ್ತೀನಿ ಅತ್ತೆ ಹಾಲ. ಹ್ಮ್, ಸರಿ ಸರಿ ಹೋಗು, ಜಲ್ದು ಹಾಲು ಕಾಸಿ ರೆಡಿ ಮಾಡಿಕ್ಕೋಗೋಗಿ. ರಾಣಿ ರಾಣಿ, ಏ, ಹಂಗೆ ರಾಮುಗೊಂದ್ ಸ್ವಲ್ಪ ಹಾಲು ಕಾಯಿಸ್ಕೊಡೆ. ಓ, ರಾಮುಗ? ಸರಿ ಆಯ್ತು ರಾಧಕ್ಕ, ಈ ಎರಡು ಲೋಟದಾಗೆ ಹಾಲು ಮಾಡಿಕ್ತೀನಿ ಹೇಳಿ, ಬಾದಾಮಿ ಹಾಲು.
ಅಮ್ಮ ಅಮ್ಮ ತಗೋ ಹೂವ.
ತಂದ್ಯಾ? ಸರಿ ಕೊಡಪ್ಪ. ರಾಧಮ್ಮ, ಎದ್ ಬಾರಮ್ಮ ಇಲ್ಲಿ, ಹೂವು ಮುಡ್ಸ್ತೀನಿ. ಪಟೇಲಪ್ಪರೇ, ನೀವು ಹೋಗ್ರಿ, ಒಳಕ್ ಹೋಗಿ ಕುಕ್ಕಳ್ರಿ, ನಾನು ನಮ್ ರಾಧಮ್ಮನ್ ಕಳಿಸ್ತೀನಿ, ಹೋಗ್ರಿ ಹೋಗ್ರಿ. ಪಾಪ, ನಾನು ಬರ್ತೀನಿ ಕಣಪ್ಪ ನಿನ್ ಜೊತೆ. ರಾಮು, ಇವತ್ತು ನೀನು ನನ್ ಪಕ್ಕ ಮಲ್ಕಮಂತೆ. ಹ ಜಾಣ ಮರಿ ಅಲ್ವಾ? ಇವತ್ತೊಂದ್ ದಿವಸ ಅಜ್ಜಿ ಪಕ್ಕ ಮಲ್ಕೊಳಲ್ವಾ? ಹ ಹ್ಞೂ ಇಲ್ಲ, ನಾನು ಅಪ್ಪನ ಮಗಳಾಗೆ ಮನಿ ಕಮದು. ರಾಮು, ಹಠ ಮಾಡಬಾರ್ದು, ನಿನಗೆ ಕತೆ ಹೇಳ್ತೀನಿ ನಾನು. ಹ ಕತೆ ಅಂದ್ರೆ ಇಷ್ಟನಾ ನಿನಗೆ? ಹ್ಞೂ ಇಷ್ಟ ಅಜ್ಜಿ, ಕತೆ ಹೇಳ್ತೀಯಾ? ಸರಿ, ಹಂಗಾದ್ರೆ ನಾನು ನಿನ್ ಮಗಳಾಗೆ ಮನಿ ಕಂತೀನಿ ಇವತ್ತು. ಜಾಣ ಮರಿ, ಏ, ಹೋಗಪ್ಪ ಅಳಿ ಅಂದ್ರೆ ಹೋಗ್ರಿ ಒಳಕ್ಕೆ. ನೀ ಹೋಗಿ ಹಾಲ್ ಕಾಯಿಸಿ ಲೋಟಕ್ಕೆ ಒಯ್ದೇನೆ, ಹೋಗು ಜಲ್ ತರಗ್ ಹೋಗಿ. ಸರಿ ಅತ್ತೆ, ತತ್ತಿ ನೀರ್ರಿ ಇಲ್ಲೇನೆ. ರಾಧಕ್ಕ, ಹಾ ತಗೊಳ್ಳಿ ಹಾಲು. ಅಮ್ಮ ನಡಿಯಮ್ಮ, ನಡಿ ಒಳಕ್ ನೀನು. ಹ್ಮ್ ಹಾಲು ತಗೊಂಡು ಹೋಗು, ದೇವ್ರಿಗೆ ನಮಸ್ಕಾರ ಮಾಡಿ ನಿನ್ ಗಂಡಗೆ ಕಾಲಿಗೆ ಬಿದ್ದು ಹಾಲು ಕೊಡೋಗ್ ಹೋಗಿ. ಹ್ಮ್ ಹೋಗು ಹೋಗು. ಸರಿ ಅಮ್ಮ, ಆಯ್ತು. ರಾಮು ತಗೊಳ್ಳು, ನೀನ್ ಕುಡಿ ಹಾಲ. ನನ್ನ ಮಗಳೂನು ಪಟೇಲಪ್ಪರು ಮೊದಲನೇ ಮದ್ವೆಗಂತೂ ಆ ಅವರು ಹೆಂಡತಿ ಮತ್ತೆ ಗಂಡನ ಜೊತೆ ನೂರ್ ಕಾಲ ಬಾಳಕ್ಕಾಗ್ಲಿಲ್ಲ. ಈಗ್ಲಾದ್ರೂ ಗಂಡ ಹೆಂಡತಿ ಸುಖ ಆಗಿರ್ಲಿ ಇವರಿಬ್ರು. ಹಾ ನಡಿಯಪ್ಪ, ನಾವು ಅಲ್ಲಿ ಹೊರಗೆ ಮಾಳಿಗೆ ಮೇಲೆ ಎಲ್ಲ ರಗ್ಗು ಚಾಪೆ ಎಲ್ಲ ಅಲ್ಲಿ ಹಾಕಿದೀನಿ, ಹಾಲು ಕುಡ್ದು ಅಲ್ಲೇ ಮನಿಕಮನ, ನಾನು ನೀನು ನಿಮ್ಮ ಮಾವನು ಅಲ್ಲೇ ಮನಿಕಮನ ನಡಿ. ಓಹೋ, ಅಲ್ಲ ಮದ್ವೆ ಆಗಿ ಎಸೋ ದಿನಕ್ಕೆ ಅದು ಇವ್ರಿಗೆ ಎರಡನೇ ಮದ್ವೆ, ಇವ್ರಿಗೆಲ್ಲನ ಇಂಥ ಶಾಸ್ತ್ರ ಗೀಸ್ತ್ರ ಎಲ್ಲ ಬೇಕಾ? ಹಾ ಮದ್ವೆ ಆಗಿರೋದೇ ಹೆಚ್ಚು. ಅದ್ರಾಗೆ ನಮ್ಮತ್ತೆ ಇವತ್ತು ನಮ್ಮನೆಗೆ ಇಕ್ಕೊಂಡವ್ರಿ ಈ ಶಾಸ್ತ್ರನ. ಹಾ ಈ ಶಾಸ್ತ್ರ ಅದ್ ಹೆಂಗೆ ಪೂರ್ತಿ ಆಗುತ್ತೋ ನೋಡ್ತೀನಿ ನಾನು. ಹ್ಮ್ ಇನ್ನೊಂದ್ ಸ್ವಲ್ಪ ಮಿಕ್ಕಿರವ, ಇನ್ನೂ ಒಂದ್ ಲೋಟಕ್ಕೆ ಒಯ್ದಿಕ್ಕಿದ್ದೆ, ನಾನ್ ಕುಡಿಯೋಣ ಅಂತಾನ. ಹ್ಮ್ ಹೋಗಿ ತಗೊಂಬಂದು ಕುಡ್ದು ನಾನು ಮೇಲಕ್ ಹೋಗಿ ಮನಿಕಮ್ಮನ. ಹ್ಮ್ ಇವರಿಬ್ರು ಪ್ರಸ್ಥಾನ ನಡೀಲಿ, ಅದ್ ಹೆಂಗ್ ನಡೆಯುತ್ತೋ ನಾನು ನೋಡ್ತೀನಿ.
ಯಾಕ್ರದ ಅಲ್ಲೇ ನಿಂತ್ಕೊಂಡೆ, ಬಾ.
ರೀ, ನಿಮ್ಗೆ ಇದೆಲ್ಲ ಇಷ್ಟ ಆಗುತ್ತಾ?
ಅಯ್ಯೋ, ಎಲ್ಲ ಗಂಡ ಹೆಂಡ್ತಿರ್ಗೂ ಹಾ ಅವ್ರ ಮೊದಲನೇ ರಾತ್ರಿ ಇಷ್ಟ ಆಗದೆ ಇರ್ತಾರದ. ಹಾ, ನೀನೇ ಬೇಡ ಬೇಡ ಅಂತೇಳಿ ಇಷ್ಟು ದಿನ ಮುಂದಕ್ಕೆ ಹಾಕೊಂಬಂದೆ. ಹಾ, ಈಗ ಹೆಂಗೋ ನಡೀತಾ ಇತ್ತಲ್ಲ. ಆ ದೇವರು ಎಲ್ಲ ಒಳ್ಳೇದ್ ಮಾಡ್ತಾನೆ, ನೀನೇನು ಯೋಚನೆ ಮಾಡಬೇಡ. ನಾವು ಮುಂದಕ್ಕೂ ಚೆನ್ನಾಗಿರ್ತೀವಿ, ನಮ್ಮ ಮಗನೂ ಚೆನ್ನಾಗಿರ್ತಾನೆ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ.
ಹೌದಾ, ಸರಿ ಕಣ್ರಿ, ತಗೊಳ್ಳಿ ಹಾಲು ಕುಡೀರಿ.